ಹಾಯ್ ಹಲೋ ಎಲ್ಲರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ. ನಾನು ಇವತ್ತು ತೋರಿಸ್ತಾ ಇರುವಂಥದ್ದು ಏನಪ್ಪ ಅಂದರೆ ನೋಡಿ, ನಮ್ಮ ಕುತ್ತಿಗೆ ಭಾಗದಲ್ಲಿ ತುಂಬಾ ಕಪ್ಪಾಗಿರುವಂಥ ಸಮಸ್ಯೆಗೆ ಒಂದು ಬ್ಯೂಟಿಫುಲ್ ಆದಂಥ ಟಿಪ್ಸ್ ತೋರಿಸ್ತೀನಿ. ಖಂಡಿತವಾಗಿ ನೀವು ಕೂಡ ನೋಡಿಕೊಂಡ್ರೆ ಲಾಸ್ಟ್ವರೆಗೂ ನೋಡಿದ್ರೆ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ಯಾಕಂದರೆ ಎಷ್ಟೇ ನಮ್ಮ ಕುತ್ತಿಗೆ ಭಾಗ ಕ್ಲೀನ್ ಇಟ್ಕೊಂಡ್ರೂ ಕೂಡ ಈ ಥರವಾಗಿ ಕಪ್ಪು ಕಪ್ಪಾಗೇ ಆಗುತ್ತೆ. ಇದನ್ನು ನಾವು ಯಾವ ರೀತಿಯಾಗಿ ನಾವು ಕ್ಲೀನ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇರುವಂಥದ್ದು. ನಿಮ್ಮ ಮನೆಯಲ್ಲಿ ಕೂಡ ಈ ರೀತಿ ಯಾರಿಗಾದರೂ ಕೂಡ ಆದರೆ ಅವರಿಗೂ ಕೂಡ ಈ ರೀತಿಯಾಗಿರುವಂಥ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡಿಬಿಡಿ. ಜೆಂಟ್ಸ್ಗಾಗಲಿ ಲೇಡೀಸ್ಗಾಗಲಿ ಇದನ್ನು ಸಮಸ್ಯೆ ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ಇದನ್ನು ನಾವು ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥ ಟಿಪ್ಸ್ ನೀವು ಕೂಡ ಟ್ರೈ ಮಾಡ್ಬೋದು. ನೋಡಿ, ಈ ಥರವಾಗಿ ಯಾಕಾಗುತ್ತೆ ಅಂದರೆ ನೋಡಿ, ಕುತ್ತಿಗೆ ಭಾಗ ಜಾಸ್ತಿ ಈ ಥರ ಹಿಂದ್ಗಡೆ ಸೈಡ್ ದಪ್ಪ ಇರೋರು ಜಾಸ್ತಿ ಇದ್ದರೆ ಈ ಥರ ಇಳಿ ಬಿದ್ದರೆ ಈ ಥರ ಎಲ್ಲನೂ ಕೂಡ ಹೊಲಸೋದ್ರಲ್ಲಿ ಹೋಗಿ ಕೂತ್ಕೊಳ್ಬಿಡುತ್ತೆ. ಅದು ನಮಗೆ ಕಪ್ಪಾಗ್ತಾ ಹೋಗುತ್ತೆ. ಅದು ಕಪ್ಪಾಗೋದು ಹಾಗೆ ಬಿಟ್ಬಿಟ್ವಿ ಅಂದರೆ ತುಂಬಾ ಕಪ್ಪಗಾಗ್ಬಿಡುತ್ತೆ. ಅದನ್ನು ನಾವು ಯಾವಾಗಲೂ ಕೂಡ ಕ್ಲೀನ್ ಇಡ್ತಾ ಇರಬೇಕು. ವಾರದಲ್ಲಿ ಒಂದು ಸರ್ತಿ ಆದರೂ ಕೂಡ ನೀವು ಈ ಥರವಾಗಿರುವಂಥ ಟಿಪ್ಸ್ ಯೂಸ್ ಮಾಡ್ಬೋದು. ಇವಾಗ ಬನ್ನಿ, ಮತ್ತೆ ಯಾಕೆ ತಡ ಮಾಡೋದು, ನಿಮಗೂ ಕೂಡ ತೋರಿಸ್ತಾ ಇರುವಂಥ ಬ್ಯೂಟಿಫುಲ್ ಟಿಪ್ಸ್ ನೀವು ಕೂಡ ನೋಡಿದ ತಕ್ಷಣ ಟ್ರೈ ಮಾಡಿಬಿಡ್ತೀರಾ. ಹಾಗಾದರೆ ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ಫಸ್ಟಿಗೆ ರೆಡಿ ಮಾಡೋದಕ್ಕೆ ಒಂದು ಸಣ್ಣದಾಗಿರೋ ಒಂದು ಬೌಲ್ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಏನೆಲ್ಲ ಹಾಕ್ತೀನಂತ ನೋಡ್ಬೋದು. ಫಸ್ಟಿಗೆ ಸ್ನೇಹಿತರೆ, ನಾನು ತಗೊಳ್ತಾ ಇರೋದೇನಪ್ಪ ಅಂದರೆ ಅಕ್ಕಿ ಹಿಟ್ಟು. ನಾವು ಅಕ್ಕಿ ಹಿಟ್ಟು ನಮ್ಮ ಸ್ಕಿನ್ನ ಬ್ರೈಟ್ ಮಾಡುತ್ತೆ. ನಮ್ಮ ಸ್ಕಿನ್ ಮೇಲೆ ಎಷ್ಟೇ ಕೊಳೆ ಕೂತ್ಕೊಂಡ್ರು ಕೂಡ ಅದನ್ನು ಕೂಡ ರಿಮೂವ್ ಮಾಡುತ್ತೆ. ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ ಅಕ್ಕಿ ಹಿಟ್ಟು. ಹಾಗಾಗಿ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಒಂದು ಎರಡು ಸ್ಪೂನಷ್ಟು. ನೀವು ಸ್ಕಿನ್ ಮೇಲೆ ಆಗಲಿ ಮತ್ತು ನಿಮ್ಮ ಕಪ್ಪು ಕಪ್ಪು ಕೈಗಳಾಗಲಿ ನಿಮ್ಮ ಕುತ್ತಿಗೆ ಭಾಗದಲ್ಲೇ ಆಗಲಿ ಎಲ್ಲಾದರೂ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಕೋಬೋದು. ಅಕ್ಕಿ ಹಿಟ್ಟು ಪೂರ್ತಿಯಾಗಿ ನೋಡಿ ಈ ಥರ ಮನೇಲಿರುವಂಥ ಅಕ್ಕಿ ಹಿಟ್ಟು ತೊಗೋಬೋದು. ಇಲ್ಲದೇ ಇದ್ದರೂ ಮಿಕ್ಸಿಯಲ್ಲಿ ಕೂಡ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ಜರಡಿ ಹಿಡ್ಕೋಬೇಕಾಗುತ್ತೆ, ಸ್ವಲ್ಪ ಸಣ್ಣವಾಗಿ ಬೇಕಾಗುತ್ತೆ ಪೌಡ್ರ್ ರೀತಿ. ಹಾಗೆ ಹಾಲು ಕೂಡ ತೊಗೊಳ್ತಾ ಇದ್ದೀನಿ. ಹಾಲು ನಮ್ಮ ಸ್ಕಿನ್ನಿಗೂ ಕೂಡ ಒಳ್ಳೆಯದು, ಕ್ಲೀನ್ಸಿಂಗ್ ರೀತಿ ಕೆಲಸ ಮಾಡುತ್ತೆ. ಹಾಗೆ ನಮ್ಮ ಹಾಲು, ಈ ಹಾಲಿನಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇರುತ್ತೆ ಸ್ನೇಹಿತರೆ, ನಮ್ಮ ಸ್ಕಿನ್ ಬ್ರೈಟ್ ಮಾಡುತ್ತೆ. ಅದಕ್ಕೋಸ್ಕರ ನಾನು ಇದಕ್ಕೆ ಹಾಲು ತೊಗೊಂಡಿದ್ದೀನಿ. ಹಸಿ ಹಾಲು ತೊಗೋಬೇಕು, ಹಾಲು ತುಂಬಾ ಒಳ್ಳೆಯದು. ಇವಾಗ ನೋಡಿ, ಇದರಲ್ಲಿ ಅಕ್ಕಿ ಹಿಟ್ಟಿನಲ್ಲಿ ಹಾಲು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿ ಒಂಥರ ಕ್ರೀಮ್ ಯಾವ ರೀತಿ ಇರುತ್ತಲ್ಲೋ ಅದೇ ರೀತಿಯಾಗಿ ಬರೋವರೆಗೂ ಕೂಡ ಇದು ಕಲಸ್ಬೇಕಾಗತ್ತೆ. ಅಕ್ಕಿ ಹಿಟ್ಟಲ್ವ, ಹಾಲು ಎಲ್ಲನೂ ಕೂಡ ಫಸ್ಟಿಗೆ ಹಾಕಿದರೆ ಹೀರ್ಕೊಂಡು ಬಿಡುತ್ತೆ ನೋಡಿ ಈ ಥರವಾಗಿ. ಇದು ಇನ್ನೂ ಕೂಡ ಗಟ್ಟಿಯಾಗಿರುವಂಥದ್ದು. ಇನ್ನೊಂದು ಸ್ವಲ್ಪ ಹಾಲು ಹಾಕ್ತೀನಿ. ನೀರು ಇದಕ್ಕೆ ಸ್ವಲ್ಪ ಕೂಡ ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ಇನ್ನೊಂದು ಸ್ವಲ್ಪ ಹಾಲು ಹಾಕ್ತೀನಿ ನೋಡಿ. ಇನ್ನೊಂದು ಸ್ವಲ್ಪ ಹಾಲು ಹಾಕಿದ್ದೀನಿ. ಹಾಲು ಹಾಕಿ ಚೆನ್ನಾಗಿ ಕ್ರೀಮ್ ರೀತಿ ರೆಡಿ ಮಾಡ್ಕೊಂಡು ತೊಗೊಳ್ತಾ ಇದ್ದೀನಿ. ನಮ್ಮ ಸ್ಕಿನ್ ನೋಡಿ ಸ್ನೇಹಿತರೆ, ನಾವು ಯಾವುದೇ ಇರಲಿ, ಕುತ್ತಿಗೆ ಇರಲಿ, ಮುಖ ಇರಲಿ, ಕೈಗಳಿರಲಿ, ಎಲ್ಲನೂ ಕೂಡ ನಾವು ಕ್ಲೀನ್ ಮಾಡ್ತಾ ಇರಬೇಕು. ವಾರದಲ್ಲಿ ಒಂದು ಸರ್ತಿ ಆದರೂ ಕೂಡ ಈ ಥರ ಇರುವಂಥದ್ದು ಟಿಪ್ಸ್ಗಳು ಟ್ರೈ ಮಾಡ್ತಾ ಇರಿ. ನಿಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡ್ತಾ ಹೋಗ್ಬೋದು.
ನೋಡಿ ಎಷ್ಟು ಕ್ರೀಮ್ ಥರ ರೆಡಿಯಾಗಿರುವಂಥದ್ದು ನೋಡಿ, ಈ ಥರವಾಗಿ ಇರಬೇಕಾಗತ್ತೆ. ಇದಕ್ಕೆ ಇನ್ನೂ ಏನೆಲ್ಲ ಹಾಕ್ತೀನಿ, ಯಾವ ರೀತಿಯಾಗಿರುವಂಥ ನಮ್ಮ ಕುತ್ತಿಗೆ ಭಾಗದಲ್ಲಿರುವಂಥ ಕಪ್ಪು ಕಲೆಯನ್ನು ನಾವು ರಿಮೂವ್ ಮಾಡ್ಕೋಬೋದಂತ ನೋಡಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಕೂಡ ಅವಶ್ಯಕತೆ ಬಿತ್ತು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಹಾಲು ಹಾಕಿದ್ದೀನಿ. ನೀವು ನೋಡ್ಬೋದು ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕು, ಹದವಾಗಿ ಇರಬೇಕು, ಅಲ್ಲಿವರೆಗೂ ಹಾಲು ಹಾಕಿದ್ದೀನಿ. ಇವಾಗ ಬನ್ನಿ ಬ್ರೂ ಕಾಫಿ ಹಾಕ್ತಾಯಿದ್ದೀನಿ. ಬ್ರೂ ಕಾಫಿ ನಮ್ಮ ಸ್ಕಿನ್ನಿಗೂ ಕೂಡ ಒಳ್ಳೆಯದು. ನಮ್ಮ ಸ್ಕಿನ್ ಮೇಲೆ ಎಷ್ಟೇ ಕೊಳೆ ಕೂತ್ಕೊಂಡ್ರೂ ಕೂಡ ಇದು ರಿಮೂವ್ ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ ಕೂಡ ಚೆನ್ನಾಗಿ ಇಡುತ್ತೆ. ಅದಕ್ಕೋಸ್ಕರ ನಾನು ಅದಕ್ಕೆ ಬ್ರೂ ಕಾಫಿ ಹಾಕ್ತಾಯಿದ್ದೀನಿ. ಒಂದು ಪ್ಯಾಕೆಟ್ ಪೂರ್ತಿಯಾಗಿ ಹಾಕ್ಕೊಳ್ಳಿ. ಸ್ವಲ್ಪ ನೋಡಿ ಬ್ರೂ ಕಾಫಿ ಹಾಕ್ತಾಯಿದ್ದೀನಿ. ಒಂದು ಬ್ರೂ ಕಾಫಿಯಲ್ಲಿ ಸ್ವಲ್ಪ ಕೂಡ ಗಾಳಿ ಹೋದರೆ ಸಾಕು, ಗಟ್ಟಿಯಾಗಿಬಿಡುತ್ತೆ ನೋಡಿ. ಸ್ವಲ್ಪ ಗಾಳಿ ಹೋಗಿರೋಕ್ಕೋಸ್ಕರ ರೀತಿ ಗಟ್ಟಿಯಾಗಿರುವಂಥದ್ದು, ಆದರೂ ಕೂಡ ಪರವಾಗಿಲ್ಲ. ಇದರಲ್ಲಿ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿದ್ರೆ ಎಲ್ಲನೂ ಕೂಡ ಕರಗೋಗುತ್ತೆ. ನೋಡಿ ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗ್ತಾ ಇರುವಂಥದ್ದು ನೋಡ್ಬೋದು. ಪೂರ್ತಿಯಾಗಿ ಎಲ್ಲನೂ ಕೂಡ ಇದು ಮಿಕ್ಸ್ ಆಗೋ ರೀತಿ ನಾನೆಲ್ಲನೂ ಕೂಡ ಕರಗ್ತಾ ಇರುವ ಪೂರ್ತಿಯಾಗಿ ಕರಗಿಸ್ಕೊಂಡು ತೊಗೊಳ್ತಾ ಇದ್ದೀನಿ. ಇವಾಗ ನೋಡಿ ಕಲರ್ ಯಾವ ರೀತಿ ಬರ್ತಾ ಇರುವಂಥದ್ದು, ಸೇಮ್ ಒಂಥರ ಕ್ರೀಮ್ ಯಾವ ರೀತಿ ರೆಡಿ ಆಗ್ತಾ ಇರುವಂಥದ್ದು ನೋಡ್ಬೋದು ನೀವು ಕೂಡ. ನಿಮ್ಮ ಹತ್ರ ಅಕ್ಕಿ ಹಿಟ್ಟು ಇಲ್ಲದೆ ಇದ್ದರೆ ನೀವು ಕಡಲೆ ಹಿಟ್ಟು ಕೂಡ ಬಳಸ್ಕೋಬೋದು. ಕಡಲೆ ಹಿಟ್ಟು ಕೂಡ ಸ್ಕಿನ್ನಿಗೆ ಒಳ್ಳೆಯದು. ಇವಾಗ ನೋಡಿ ಇದು ರೆಡಿ ಆಯಿತು. ರೆಡಿ ಆದಮೇಲೆ ಲಾಸ್ಟಿಗೆ ನಾನು ಅದಕ್ಕೆ ವೈಟ್ ಟೂತ್ಪೇಸ್ಟ್ ಹಾಕ್ತಾಯಿದ್ದೀನಿ. ವೈಟ್ ಟೂತ್ಪೇಸ್ಟ್ ಯಾಕಪ್ಪ ಅಂದರೆ ನಮ್ಮ ಸ್ಕಿನ್ ಬ್ರೈಟ್ ಮಾಡುತ್ತೆ. ನಮ್ಮ ಸ್ಕಿನ್ ಕೂಡ ಯಾವ ರೀತಿ ಹಲ್ಲು ಹೊಳಪು ತರುತ್ತಲ್ವ, ಅದೇ ರೀತಿಯಾಗಿ ನಮ್ಮ ಸ್ಕಿನ್ ಮೇಲಿರುವಂಥ ಕೊಳೆ ಕೂಡ ಕಡಿಮೆ ಎಲ್ಲನೂ ಕೂಡ ಕ್ಲೀನ್ ಮಾಡುತ್ತೆ ಅದು ಕೂಡ. ಹಾಗಾಗಿ ಸ್ವಲ್ಪನೇ ಹಾಕಿರೋಂಥದ್ದು. ಮತ್ತು ನಮ್ಮ ಸ್ಕಿನ್ ಕೂಡ ಎಷ್ಟು ಚೆನ್ನಾಗಿ ತಣ್ಣಗಿಡುತ್ತೆ ನೋಡಿ. ಹಲ್ಲು ಆಗಲಿ ಸ್ಕಿನ್ ಆಗಲಿ ನೀವು ಅಪ್ಲೈ ಮಾಡಿ ನೋಡಿ, ಆಮೇಲೆ ಒಂದು ಹತ್ತು ನಿಮಿಷ ಆದಮೇಲೆ ನಮ್ಮ ಸ್ಕಿನ್ ಎಷ್ಟು ತಣ್ಣಗಾಗಿರುತ್ತೆ ನೋಡಿ. ಅದಕ್ಕೋಸ್ಕರ ಇದನ್ನು ಅದರಲ್ಲಿ ಕೊಲ್ಗೇಟ್ ಹಾಕ್ತಾಯಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಎಲ್ಲನೂ ಕೂಡ ಕುತ್ತಿಗೆ ಭಾಗದಲ್ಲಿ ಎಷ್ಟೆಲ್ಲ ಕೊಳೆ ಕೂತ್ಕೊಂಡಿರೋಂಥದ್ದು. ಇದನ್ನು ಇವಾಗ ಯಾವ ರೀತಿಯಾಗಿ ರಿಮೂವ್ ಮಾಡ್ತೀನಂತ ನೋಡಿ. ಇವಾಗ ನೋಡಿ ಎಷ್ಟೆಲ್ಲ ನಾನು ಕೊಳೆ ಕೂತ್ಕೊಂಡು ತೋರಿಸ್ತಾ ಇರುವಂಥದ್ದು ನೋಡಿ. ಲಾಸ್ಟ್ವರೆಗೂ ನೋಡಿದ್ರೆ ನಿಮಗೆ ಕೂಡ ರಿಸಲ್ಟ್ ಗೊತ್ತಾಗುತ್ತೆ ನೋಡಿ. ಇವಾಗ ರೆಡಿ ಮಾಡಿರೋಂಥದ್ದು ಕ್ರೀಮ್ ಇದಕ್ಕೆ ಅಪ್ಲೈ ಮಾಡ್ತೀನಿ. ನೀವು ಕೈಯಿಂದ ಕೂಡ ಅಪ್ಲೈ ಮಾಡ್ಕೋಬೋದು, ಇಲ್ಲಾಂದರೆ ಒಂದು ಲಿಂಬೆ ಹಣ್ಣು ತೊಗೋಬೇಕಾಗತ್ತೆ. ನಾನು ಫಸ್ಟಿಗೆ ಈ ರೀತಿ ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡಿದಾದಮೇಲೆ ನಾನು ಇದಕ್ಕೆ ಲಿಂಬೆ ಹಣ್ಣಿನ ಹಚ್ಚಿ ಕ್ಲೀನ್ಸ್ ಎಲ್ಲ ಕೂಡ ಕ್ಲೀನ್ ಮಾಡ್ಕೊಳ್ತೀನಿ. ಲಿಂಬೆಹಣ್ಣು ಕೂಡ ನಮ್ಮ ಸ್ಕಿನ್ನಿಗೆ ಒಳ್ಳೆಯ ಕೆಲಸ ಕೊಡುತ್ತೆ ಸ್ನೇಹಿತರೆ. ನಮ್ಮ ಕೂತ್ಕೊಂಡಿರೋಂಥ ಕೊಳೆ ಎಲ್ಲನೂ ಕೂಡ ಕ್ಲೀನ್ ಮಾಡುತ್ತೆ. ಫಸ್ಟಿಗೆ ಈ ಥರವಾಗಿ ಎಲ್ಲ ಕಡೆ ಕೈಯಿಂದ ಅಪ್ಲೈ ಮಾಡ್ಕೊಂಡು ತೊಗೊಳ್ತಾ ಇದ್ದೀನಿ. ಕುತ್ತಿಗೆ ಭಾಗ ಮುಂದ್ಗಡೆ ಕೂಡ ಕಪ್ಪಗಾಗುತ್ತೆ, ಹಿಂದ್ಗಡೆ ಕೂಡ ಕಪ್ಪಗಾಗುತ್ತೆ ಒಬ್ರೊಬ್ರಿಗೆ. ಅವರು ಎಲ್ಲ ಕಡೆ ಕುತ್ತಿಗೆ ಪೂರ್ತಿಯಾಗಿ ಅಪ್ಲೈ ಮಾಡ್ಕೋಬೇಕು. ಮತ್ತು ಲೇಡೀಸಿಗಾದರೆ ಕುತ್ತಿಗೆಯಲ್ಲಿ ಮರಳಲ್ಲಿ ಸರ ಹಾಕ್ತಾರಲ್ಲ, ಅದಕ್ಕೋಸ್ಕರ ಅವರಿಗೂ ಕೂಡ ಈ ಥರ ಕಪ್ಪಗಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಅವರು ಕೂಡ ಈ ಥರವಾಗಿ ರೆಡಿ ಮಾಡಿ ಯೂಸ್ ಮಾಡ್ಬೋದು.
ಇವಾಗ ನೋಡಿ, ಒಂದು ಲಿಂಬೆಹಣ್ಣು, ಸಣ್ಣದಾಗಿರುವಂಥ ಗಾತ್ರದ ಲಿಂಬೆಹಣ್ಣು ತೊಗೊಂಡು ಈ ಥರವಾಗಿ ಎಲ್ಲನೂ ಕೂಡ ರಬ್ ಮಾಡ್ತಾ ಹೋಗ್ಬೇಕು ಪೂರ್ತಿಯಾಗಿ. ಚೆನ್ನಾಗಿ ಒಂದು ಐದು ನಿಮಿಷವರೆಗೂ ಕೂಡ ಈ ಥರವಾಗಿ ಚೆನ್ನಾಗಿ ಕ್ಲೀನ್ ಮಾಡ್ತಾ ಹೋಗಿ ಎಲ್ಲನೂ ಕೂಡ ಕ್ಲೀನ್ ಆಗುತ್ತೆ ನೋಡಿ. ತೋರಿಸ್ತೀನಿ ನಿಮಗೆ ಎಷ್ಟು ಎಲ್ಲನೂ ಕೂಡ ಕೊಳೆ ಕೂತ್ಕೊಂಡ್ರಂಥದ್ದೆಲ್ಲನೂ ಕೂಡ ಕ್ಲೀನ್ ಆಗ್ತಾ ಹೋಗುತ್ತೆ ನೋಡಿ. ಒಂದು ಎರಡರಿಂದ ಮೂರು ನಿಮಿಷ ತೊಗೊಳುತ್ತೆ, ಜಾಸ್ತಿ ಹೊತ್ತು ಕೂಡ ಏನು ತಗೊಳ್ಳಲ್ಲ. ಎಲ್ಲೆಲ್ಲಿ ಜಾಸ್ತಿ ಕೂತ್ಕೊಂಡಿರುತ್ತೆ ಅಲ್ಲೆಲ್ಲ ಕೂಡ ಈ ರೀತಿಯಾಗಿ ಚೆನ್ನಾಗಿ ರಬ್ ಮಾಡ್ತಾ ಹೋಗಿ ನೋಡಿ. ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇರುವಂಥದ್ದು ಕಾಣಿಸ್ತಾ ಇರ್ಬೋದು ನಿಮಗೂ ಕೂಡ. ಎಲ್ಲ ರಿಸಲ್ಟ್ ನಿಮ್ಗೆ ನೋಡಿ, ರಿಸಲ್ಟ್ ಲೈವ್ ತೋರಿಸ್ತಾ ಇದ್ದೀನಿ. ಈ ಥರವಾಗಿ ನೀವು ಕೂಡ ನಿಮ್ಮ ಯಾರಿಗೆಲ್ಲ ಈ ಥರ ಸಮಸ್ಯೆ ಇದೆ ಅವರಿಗೆಲ್ಲ ಕೂಡ ಶೇರ್ ಮಾಡ್ಬೋದು. ನಮಗೇನು ಲಿಂಬೆಹಣ್ಣು ಒಂದೇ ಲಿಂಬೆ ಗಾತ್ರ ಸಾಕು, ಅರ್ಧದಷ್ಟು ತೊಗೊಂಡು ಎಲ್ಲನೂ ಕೂಡ ಈ ರೀತಿ ಮಾಡ್ಕೋಬೋದು. ಇಲ್ಲಾಂದರೆ ಕೈಯಿಂದ ಕೂಡ ಮಾಡಿಕೊಂಡ್ರೆ ನಡೆಯುತ್ತೆ ನೋಡಿ. ಎಲ್ಲನೂ ಕೂಡ ಕ್ಲೀನ್ ಆಗ್ತಾ ಇರುವಂಥದ್ದು. ಪೂರ್ತಿಯಾಗಿ ಎಲ್ಲನೂ ಕೂಡ ಕ್ಲೀನ್ ಆದಮೇಲೆ ನೀವು ಒಂದು ತಣ್ಣೀರಿಂದ ಕೂಡ ವಾಶ್ ಮಾಡ್ಕೋಬೋದು. ನಿಮಗೆ ನಾನು ತೋರಿಸ್ತೀನಿ ನೋಡಿ, ಬಟ್ಟೆಯಿಂದ ಪೂರ್ತಿಯಾಗಿ ಕ್ಲೀನಾಗಿ ಒರೆಸಿ ತೋರಿಸ್ತೀನಿ ಯಾವ ರೀತಿ ಅಂತ ನೋಡ್ಬೋದು ನೀವು. ನೋಡಿ, ಎಲ್ಲನೂ ಕೂಡ ಕ್ಲೀನಾಗಿರೋದು ಕಾಣಿಸ್ತಾ ಇರ್ಬೋದು ನಿಮಗೆ. ಇವಾಗ ಬನ್ನಿ ನಾನು ತೋರಿಸ್ತೀನಿ ಒರೆಸಿ ಯಾವ ರೀತಿ ಅಂತ. ಪೂರ್ತಿಯಾಗಿ ಕ್ಲೀನಾಗಿರುವಂಥದ್ದು ನೋಡಿ ಸ್ನೇಹಿತರೆ, ಎಷ್ಟೆಲ್ಲ ಕಪ್ಪು ಜಾಸ್ತಿ ಆಗಿತ್ತು ಅದೆಲ್ಲನೂ ಕೂಡ ರಿಮೂವ್ ಆಗಿರುವಂಥದ್ದು. ಇದು ನೀವು ವಾರದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಮಾಡಿದ್ರೆ ನಿಮ್ಮ ಕುತ್ತಿಗೆ ಭಾಗ ಎಷ್ಟೇ ಕಪ್ಪು ಆಗಲಿ ಅದನ್ನು ಪೂರ್ತಿಯಾಗಿ ನೀವು ಎಲ್ಲನೂ ಕೂಡ ರಿಮೂವ್ ಮಾಡ್ಕೋಬೋದು. ನೋಡಿ ಎಷ್ಟು ಕ್ಲೀನ್ ಆಯ್ತಂತ ನೋಡಿ. ನಿಮಿಷದಲ್ಲಿ ನಾವು ಇದನ್ನು ರೆಡಿ ಮಾಡಿ ಹಚ್ಕೊಂಡ್ರೆ ಸಾಕು, ನಮ್ಮ ಕುತ್ತಿಗೆ ಭಾಗ ಕಪ್ಪಾಗಿರುವಂಥದ್ದೆಲ್ಲನೂ ಕೂಡ ಕ್ಲೀನ್ ಆಯಿತು ನೋಡಿ. ನಿಮಗೆ ಕಾಣಿಸ್ತಾ ಇರ್ಬೋದು ಆವಾಗಿನ್ಕ ಇವಾಗಿಂದ ಎಷ್ಟು ವ್ಯತ್ಯಾಸ ಅಂತ ನೋಡಿ. ನಿಮಗೆ ಇನ್ನೊಂದು ಕೂಡ ಸೈಡಿಗೆ ವಿಡಿಯೋ ತೋರಿಸ್ತೀನಿ, ಅದು ಕೂಡ ನೋಡ್ಕೊಂಡು ಹೋಗಿ ಯಾವ ರೀತಿಯಾಗಿ ಅಂತ. ಫಸ್ಟ್ ವಿಡಿಯೋಗೂ ಈ ವಿಡಿಯೋಗೂ ಎಷ್ಟು ವ್ಯತ್ಯಾಸ ಅಂತ ನೋಡ್ಬೋದು ನೀವೀಗ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿರೋಂಥದ್ದು. ಈ ಥರ ನೋಡಿದ್ರಲ್ಲ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತ. ಈ ಥರ ರೆಡಿ ಮಾಡಿ ನೀವು ಕೂಡ ಯೂಸ್ ಮಾಡಿ. ಇವಾಗ ಲಾಸ್ಟಿಗೆ ಏನು ಮಾಡಬೇಕಂದ್ರೆ ಸ್ನೇಹಿತರೆ, ನಾವೆಲ್ಲನೂ ಕೂಡ ಎಲ್ಲ ಕ್ಲೀನಾಗಿ ಮಾಡ್ಕೊಂಡಿದ್ದೀವಿ ಅಲ್ವಾ. ಇವಾಗ ನಮ್ಮ ಸ್ಕಿನ್ನಿಗೆ ನಾವು ಏನು ಅಪ್ಲೈ ಮಾಡಬೇಕಂದ್ರೆ ಸ್ವಲ್ಪ ವ್ಯಾಸ್ಲಿನ್ ತೊಗೊಂಡಿದ್ದೀನಿ. ವ್ಯಾಸ್ಲಿನ್ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ವ್ಯಾಸ್ಲಿನ್ ಹಚ್ಕೊಳ್ಳಿ. ಯಾಕಂದರೆ ನಾವು ಏನೇ ಸ್ಕ್ರಬ್ ಮಾಡಲಿ ಏನೇ ಮಾಡಲಿ ಲಾಸ್ಟಿಗೆ ಸ್ವಲ್ಪ ವ್ಯಾಸ್ಲಿನ್ ರೀತಿ ರೀತಿ ಅಪ್ಲೈ ಮಾಡಿಕೊಂಡ್ರೆ ನಮ್ಮ ಸ್ಕಿನ್ ಎಷ್ಟು ಸಾಫ್ಟ್ ಆಗುತ್ತೆ ಅಂತ ನೋಡಿ. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಬ್ಯೂಟಿಫುಲ್ ಟಿಪ್ಸ್ ನೀವು ಕೂಡ ಟ್ರೈ ಮಾಡಿ ನಿಮಗೆ ಯಾರಾದರೂ ಕೂಡ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡೋದಕ್ಕೆ ಧನ್ಯವಾದ ಎಲ್ರಿಗೂ ಕೂಡ. Thank you watching.